ಇದು ಸರೌಂಡಿಂಗ್ ಇದು ಒಂದು ಹದಿನೈದು ಕುಂಟೆ ಜಮೀನಿದೆ ಸರ್. ಇದು ಹದಿನೈದು ಕುಂಟೆ ಜಮೀನಿದೆ.
ಇದು ಹದಿನೈದು ಕುಂಟೆ ಜಮೀನಿದೆ.
ಇದು ಬೇರೆಯವ್ರದ್ದು, ಅಂದ್ರೆ ನಮ್ಮ ಪಕ್ಕದ ಮನೆಯವ್ರದ್ದು.
ಹ್ಮ್ ಹ್ಮ್ ನೀವೇ ವಹಿಸ್ಕೊಂಡು ಮಾಡ್ತಾ ಇದ್ದೀರಿ ಇದು?
ಅವರು ಕೆಲ್ಸದ, ಹೌದು, ಅವರು ಕೆಲ್ಸದಲ್ಲಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ.
ಹಾ ಹ್ಮ್
ಅವ್ರು ಈಗ ಕೆಲವೊಂದು ಹಣ್ಣಿನ ಗಿಡಗಳು ಹಾಕಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, water apple, butter fruit, lychee, ಸಪೋಟ, ಸೀಬೆ, ಮಾವು, ಕಿತ್ಲೆ, ನೇರಳೆ ಈ ತರ ಗಿಡಗಳು ಹಾಕವ್ರೆ.
ಹ್ಮ್ ಹ್ಮ್ ಮಧ್ಯ ಮಧ್ಯೆ ಒಂದು ಹಣ್ಣಿನ ಗಿಡ ಹಾಕಿದ್ದಾರೆ. ಹ್ಮ್ ಹಾ ಹ್ಮ್ ಹ್ಮ್
ಇವನ್ನ ನೋಡ್ಕೊಳ್ಳೋದು ನಾವು, ನಿರ್ವಹಣೆ ಮಾಡ್ಕೊಳ್ಳೋದು.
ಹ್ಮ್ ನೀವು ಬೆಳ್ಕೊಳ್ಳೋದು.
ಒಳಗಡೆ ಸೊಪ್ಪು ತರಕಾರಿ ನಾವು ಬೆಳ್ಕೊಳ್ಳೋದು. ಈಗ ಅವರು ಮನೆಗೆ ಉಪಯೋಗಿಸ್ಕೊತಾರೆ, ಅವ್ರಿಗೆ ಎಷ್ಟು ಬೇಕಷ್ಟ ಬೆಳೆಸ್ಕೊಡೋದು,
ಹ್ಮ್ ಒಟ್ಟಲ್ಲಿ ನೀವು ಹಣ್ಣಿನ ಗಿಡಗಳು ಬೆಳೆಸ್ಕೊಡೋದು, ನೀವು ಇಲ್ಲಿ ಸೊಪ್ಪು ತರಕಾರಿನ ಹಾಕೊಂಡು ಬೆಳ್ಕೊಳ್ಳೋದು.
ಹಾಕೊಂಡು ಬೆಳ್ಕೊಳ್ಳೋದು.
ಈ ಪಾತಿಲಿ ಏನ್ ಸರ್ ಹಾಕಿರೋದು ನೀವು?
ಇದು ಪಾಲಕ್ ಸೊಪ್ಪು ಸರ್, ಇದು ಪಾಲಕ್ ಸೊಪ್ಪು.
ಪಾಲಕ್ ಸೊಪ್ಪು ಇದು?
ಆ ಮುಂದೆ ಇರೋದು ಸಬ್ಸಿಗೆ.
ಸರಿ, ಅದು ಮುಂದ್ಗಡೆ ಇರೋ ಸಬ್ಸಿಗೆ ಅದು.
ಸಬ್ಸಿಗೆ ಈಗ ಇಲ್ಲೆಲ್ಲ ರನ್ನಿಂಗ್ ಇದೆ ನೋಡಿ.
ಹಾ, ಇದು ಯಾವ್ದು ಸರ್? ಸಬ್ಸಿಗೆನಾ ಸರ್ ಇದು?
ಇದು ರೆಡಿ ಇದೆ, ಈಗ ಕೀಳ್ತಾ ಇದೀವಿ ಇದನ್ನ.
ಎಷ್ಟು ದಿನದ ಸರ್ ಇದು ಸಬ್ಸಿಗೆ?
ಇದು ಒಂದ್ ತಿಂಗಳದು ಇದು.
ಒಂದ್ ತಿಂಗಳದು ಸಬ್ಸಿಗೆ.
ಹ್ಮ್, ಆ ಕಡೆ ಪಾಲಕ್ ಇದೆ.
ಹಾ, ಇದು ಸರ್ ಇದು
ಇದು ಮೂಲಂಗಿ, ಇದು
ಇದು ಮೂಲಂಗಿ.
ಮೂಲಂಗಿ,
ಓ, ಇದು ಮೂಲಂಗಿ.
ಇದು ಮೂಲಂಗಿ ಸೊಪ್ಪು.
ಇದು ಕೇಳ್ಬೋದು, ಇನ್ನೂ ಸ್ವಲ್ಪ ದಿನ ಬೇಕಾ ಇದು?
ಇದು ರೆಡಿ ಇದೆ ಸರ್, ಇವಾಗ ತೆಗಿತಾ ಇದೀವಿ ಆ ಕಡೆಯಿಂದ.
ಆ ಕಡೆಯಿಂದ ತೆಗಿತಾ ಇದ್ದೀರಾ?
ಆ, ಇವಾಗೆಲ್ಲ ದಿಂಡು ಬಂದಿದೆ, ಇವಾಗೆಲ್ಲ ಮೂಲಂಗಿ ಕಟ್ತಾ ಇದೆ.
ಹಾ ಹಾ ಇದನ್ನೆಲ್ಲ ನೀವು ಮಾರಾಟಕ್ಕಾ?
ಹೌದು, ಅದೇ ಡಿ ಸಿ ಆಫೀಸ್ ಹತ್ರ ಅಂದ್ವಲ್ಲ, ಅಲ್ಲಿ ಮಾರಾಟ ಮಾರಾಟ ಮಾಡ್ತೀವಿ.
ಹಾ ಹಾ ನಿಮ್ಮ ಸಾವಯವ ಸಂತೆಯಲ್ಲಿ ಮಾರಾಟ ಮಾಡ್ತೀರಿ ಮಾರ್ತೀರಿ.
ಸಾವಯವ ಸಂತೆಯಲ್ಲಿ ಮಾರ್ತೀವಿ.
ಈಗ ಇದನ್ನ ಉಳುಮೆಗೆ ಏನ್ ಮಾಡ್ತೀರಿ ಇದು ನೀವು?
ಉಳುಮೆಗೆ ಸಹ ಸೆವೆನ್ ಎಚ್ ಪಿ ವೀಡ್ರ್ ಇದೆ, ವೀಡ್ರು.
ಸೆವೆನ್ ಎಚ್ ಪಿ ವೀಡ್ರು. ಹಾ ಹಾ ಹಾ
ಇದ್ರಲ್ಲಿ ಉಳುಮೆ ಮಾಡ್ಕೊಂಡು ಚೆಲ್ಕತ್ತೀವಿ, ಇದ್ರಲ್ಲೇ ಮಾಡ್ಕತ್ತೀವಿ.
ಇದ್ರಲ್ಲೇ ಮಾಡ್ಕೊತೀರಿ. ಇಲ್ಲೇನು ತೊಗರಿ ಹಾಕಿದ್ದೀರಲ್ಲ?
ಮನೆ ಬಳಕೆಗೆ ಸಹ,
ಹಾ ಹಾ ಹಾ
ಮನೆ ಬಳಕೆಗೆ ಅಂತೂ ಒಂದೆರಡು ಸಾಲ ಹಾಕಿದೀವಿ
ಹಾ ಹಾ ತೊಗರಿ ಮನೆ ಬಳಕೆಗೆ ಉಪಯೋಗಿಸ್ಕೊತೀರಿ.
ತೊಗರಿ. ಹೌದು,
ಹಾ ಸರಿ ಸರಿ ಸರ್. ಬೆಂಡೆ ಹಾಕಿದ್ದೀರಾ ಸರ್?
ಇಲ್ಲಿ ಬೆಂಡೆ ಹಾಕಿದ್ವಿ, ಕಟಾವಾಗಿದೆ, ಕಟಾವಾಗಿದೆ.
ಬೆಂಡೆ ಕಟಾವಾಗಿದೆ. ಹ್ಮ್
ಬದನೆ ಗಿಡ ಹಾಕಿದ್ವಿ, ಒಂದ್ ಸ್ವಲ್ಪ ಇದ್ ಮಾಡಿದೀವಿ, ಪ್ರೂನಿಂಗ್ ಮಾಡಿದೀವಿ.
ಹ್ಮ್ ಯಾವ ಬದನೆ ಸರ್ ಇದು?
ಈ ಕಡೆ ಬಿಳಿ ಬದನೆ, ಉದ್ದಿಂದು, ಮೈಸೂರು ಬದನೆ ಅಂತಾರ, ಅದು ಉದ್ದ ಬರ್ತದೆ, ಚೆನ್ನಾಗಿರುತ್ತೆ ಟೇಸ್ಟು.
ಓ, ಮೈಸೂರು ಬದನೆ ಅಂತಾರಲ್ಲ. ಹಾ ಹಾ ಹ್ಮ್ ಹ್ಮ್
ಈ ಕಡೆ ಬೀನಿಸ್ ಹಾಕಿದ್ವಿ, ಇಲ್ಲಿ ಬೀನಿಸ್ ಇತ್ತು, ಬೀನಿಸ್ ಕಟಾವಾಗಿದೆ ಇದು ಇವಾಗ.
ಹ್ಮ್ ಹ್ಮ್ ನೀನು ಮೆಣಸಿನ್ಕಾಯಿ ಹಾಕಿರೋಂಗಿದೆ?
ಮೆಣಸಿಕಾಯಿ ಹಾಕಿದ್ದು ಅದು ಸರ್ಬರ್ನಿಲ್ಲ ಸರ್, ಯಾವ್ದೋ ಬೇರೆ ತಳಿ ಕೊಟ್ಬಿಟ್ರು.
ಹ್ಮ್ ಹ್ಮ್
ಬಜ್ಜಿ ಮೆಣಸಿಕಾಯಿ ಕೊಟ್ಟವ್ರೆ, ಸಾಂಬಾರ್ ಮೆಣಸಿಕಾಯಿ ಕೊಡಿ ಅಂದ್ರೆ ನರ್ಸರಿನಲ್ಲಿ ನರ್ಸರಿನಲ್ಲಿ ಹಂಗಾಗಿ ಇದು ಫೇಲ್ ಆಯ್ತು.
ಓ, ಬಜ್ಜಿ ಮೆಣಸಿನ್ಕಾಯಿ ಕೊಟ್ಬಿಟ್ಟಿದಾರಾ? ಹ್ಮ್ ಹ್ಮ್
ಅದ್ರೊಳಗಡೆಗೆ ಬೀನಿಸ್ ಹಾಕಿದ್ವಿ, ಬೀನಿಸ್ ಚೆನ್ನಾಗಿ ಬಂತು, ಕಟಾವಾಗಿದೆ.
ಹ್ಞೂ ಹಾಂ ಹಾಂ ಹ್ಮ್ ಬೀನಿಸ್ ಏನು ನಾಟಿ ಬೀನಿಸ್ ಇರೋಂಗದೆ?
ಹೌದು ಸರ್, ನಾಟಿ ಬೀನ್ಸು ಕಟಾವಾಗಿದೆ.
ಎಲ್ಲ ಕಟಾವ್ ಆಗ್ಬಿಟ್ಟದ ಆಗ್ಲೇ? ಹ್ಮ್ ನಾಟಿ ಬೀನ್ಸು ಕಟಾವ್ ಆಗ್ಬಿಟ್ಟಿದೆ ಆಗ್ಲೇ.
ಹೌದು, ಈಗ ಈ ಕಡೆ ಒಂದ್ ಬ್ಯಾಚ್ ಹಾಕಿದೀವಿ.
ಹ್ಮ್ ಕಟಾವ್ ಆಗ್ ಎಲ್ಲ ಮುಗ್ದೋಗಿದೆ ಆ ಬೀನ್ಸ್ ಕತೆ ಎಲ್ಲ.
ಹೌದು, ಈಗ ಇಲ್ಲಿ ಹಾಕಿದೀವಿ ಬೀನ್ಸ್ ಇದೆ, ಇದು ಬೀನ್ಸ್ ಇದು ಇವಾಗ ನಾಟಿ ಮಾಡಿದೀವಿ.
ಓ, ಇದು ಬೀನ್ಸು, ಬೀನ್ಸ್ ನಾಟಿ ಮಾಡ್ಕೊಂಡಿದ್ದೀರಿ.
ಹ್ಞೂ, ಬೀನ್ಸ್ ನಾಟಿ ಮಾಡ್ಕೊಂಡಿದ್ದೀರಿ.
ಹೌದು.
ಇದನ್ನ ಮಾರಾಟಕ್ಕೂ ಆಗುತ್ತೆ, ಮನೆಗೂ ಆಗುತ್ತೆ.
ಹೌದು ಸರ್, ಮನೆಗೂ ಬಳಸ್ಕೊತೀವಿ, ಮಾರಾಟಕ್ಕೂ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಒಂದೇ ಸಲ ಹಾಕೋದಿಲ್ಲ ಸರ್ ನಾವು.
ಹಾಂ
ಒಂದೇ ಸಲ ಹಾಕಿದ್ರೆ ಮಾರುಕಟ್ಟೆ ಸಮಸ್ಯೆ ಉಂಟಾಯ್ತದೆ, ಮಾರಾಟಕ್ಕಾಗೋದಿಲ್ಲ.
ಹಾಂ ಹಾಂ ಹಾಂ. ಹ್ಞೂ
ಅದಕ್ಕೇನ್ ಮಾಡ್ತೀವಿ ಅಂದ್ರೆ ನೋಡಿ, ಈಗ ಆ ಕಡೆಯಿಂದ ಹಾಕ ಬಂದಿದ್ದೀವಿ, ಈಗ ಇಲ್ಲಿ ಎರಡು ಬೆಡ್ ಹಾಕಿದೀವಿ.
ಹ್ಞೂ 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 ಹ್ಞೂ.
ಇನ್ನೊಂದು ವಾರ ಬಿಟ್ಕ ಒಂದ್ ಎರಡು ಬೆಡ್ ಹಾಕ್ತಿವಿ.
ಹಾಂ ಹಾಂ ಹಾಂ. ಒಂದೊಂದು ವಾರಕ್ಕೆ.
ಆಚೆಗೊಂದ್ ವಾರ ಎರಡು ವಾರ ಬಿಟ್ಕೊಂಡ್ ಒಂದ್ ಎರಡು ಬೆಡ್ ಹಾಕ್ತಿವಿ.
ಹಾಂ.
ಅವಾಗ ಕಂಟಿನ್ಯೂಟಿ ಇರುತ್ತೆ ಮಾರ್ಕೆಟ್, ಪ್ರತಿದಿನ ಮಾರ್ಕೆಟ್ ಇರುತ್ತೆ, ಪ್ರತಿದಿನ ಮಾರ್ಬೋದು.
ಹ್ಞೂ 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 ಹ್ಞೂ.
ಅದ ನೂರು ರೂಪಾಯಲ್ಲಿ, ಇನ್ನೂರು ರೂಪಾಯಲ್ಲಿ, ಐನೂರು ರೂಪಾಯಲ್ಲಿ ಪ್ರತಿದಿನ ಇನ್ಕಮ್ ಇರುತ್ತೆ.
ಹಾಂ. ಓ ಸರಿ ಸರಿ ಸರ್. ಏನು ಅದೆಲ್ಲ ಮೊಗ್ಲ ಬಾರ್ಡ್ರಲ್ಲೆಲ್ಲ ತೊಗರಿ ಹಾಕೊಂಡಿದ್ದೀರಿ.
ಹೌದು ಸರ್, ಇದೆಲ್ಲ ಬೀನ್ಸ್, ಇದು
ಹ್ಞೂ, ಇದೆಲ್ಲ ಬೀನ್ಸು, ನಾಟಿ ಬೀನ್ಸು.
ಬೀನ್ಸ್. ಹೌದು.
ಹ್ಞೂ ಸರಿ ಸರ್. ಈಗ ಇದೆಲ್ಲ ಅಗತ್ಯ ಮಾಡಿ ಬಿಟ್ಕೊಂಡಿದ್ದೀರಿ. ಈಗ
ಇಲ್ಲ ಸರ್, ಇಲ್ಲಿ ಹಾಕಿದ್ದೀನಿ ಈಗ ಬೀಜನ.
ಇದಕ್ಕೆ ಬೀಜ ಹಾಕೊಂಡಿದ್ದೀರಾ?
ಆ, ಇದಿನ್ನೂ ಮೊಳಕೆ ಬಂದಿಲ್ಲ, ಮೂರ್ ದಿವಸ ಆಗದ್ ಹಾಕಿ.
ಮೂರು ದಿವಸ ಆಗಿದೆ ಯಾಕೆ?
ಈ ಕಡೆ ಇನ್ನೊಂದು ನಾಲ್ಕೈದು ದಿವಸ ಬಿಟ್ಟು ಈ ಕಡೆಗೆ ಹಾಕ್ತೀವಿ ಇಲ್ಲಿ.
ಬೀಜಗಳೆಲ್ಲ ಎರಚಿದ್ದೀರಿ.
ಹೌದು.
ಹ್ಞೂ, ಎರಚ್ಬಿಟ್ಟು ಏನು ಕೈ ಆಡ್ಬಿಡ್ತೀರಾ?
ಇಲ್ಲ, ಮಿಷಿನಲ್ಲೇ ಹೊಡೆಯೋದು.
ಮಿಷಿನಲ್ಲೇ ರೋಲ್ ಮಾಡಿಬಿಡ್ತೀರಿ.
ಹಾ, ಫಸ್ಟ್ ಗೇರ್ಗೆ ಹಾಕಬಿಟ್ರೆ ಎಲ್ಲ ಮಿಕ್ಸಿಂಗ್ ಆಗುತ್ತೆ, ಚೆನ್ನಾಗಿ ಬರುತ್ತೆ.
ಹಾಂ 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 ಹಾಂ. ಸರಿ ಸರಿ ಸರಿ.
ಇನ್ನೊಂದು ವಾರ ಬಿಟ್ರೆ ಈ ಕಡೆಗೆ ಹಾಕ್ತಿವಿ, ಈ ಕಡೆಗೆ ಹಾಕ್ತಿವಿ, ಇಲ್ಲಿಗೆ ಇಲ್ಲಿಗೆ ಹಾಕ್ತಿವಿ.
ಇನ್ನೊಂದು ವಾರ ಬಿಟ್ಕೊಂಡು ಈ ಕಡೆಗೆ ಹಾಕೋತೀರಿ, ಈ ಕಡೆಗೆ ಹಾಕ್ತೀರಿ. ಹಾಂ, ಸ್ಟೇಜ್ ಬೈ ಸ್ಟೇಜ್ ಹಾಕ್ಕೊಳ್ತಾ ಹೋಗ್ತೀರಿ.
ಹೌದು ಹೌದು.
ಹಾಂ ಸರಿ ಸರಿ ಸರ್. ಹ್ಞೂ
ಗುಂಪು ಬಾಳೆ ಮಾಡಿದ್ದೀವಿ.
ಹ್ಞೂ
ಗುಂಪು ಬಾಳೆ ಮಾಡೋ ಉದ್ದೇಶ ಏನು ಅಂದ್ರೆ ಸರ್, ನಾವು ಕೆಲವೊಂದು ಕೆಲವು ಜನ ಏನ್ ಮಾಡ್ತಾರೆ ಅಂದ್ರೆ ಆ ಒಂದೇ ಗಿಡ ಒಂದ್ ವರ್ಷದ ತನಕ ಕಾಯ್ಕ ಕೂತಿರ್ತಾರೆ.
ಹ್ಞೂ. ಗುಂಪು ಬಾಳೆ. ಹ್ಞೂ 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 ಹ್ಞೂ
ಆ ಈ ಕಾರಣ ಏನು ಅಂದ್ರೆ ಗುಂಪು ಬಾಳೆ ಮಾಡಿದ್ರೆ ಇಳುವರಿ ಇಲ್ಲ, ಐದ್ ಕೆಜಿ ಬಂದ್ಬಿಡುತ್ತೆ ಗೊನೆ, ಎರಡ್ ಕೆಜಿ ಬಂದ್ಬಿಡ್ತದೆ ಗೊನೆ ಅಂತ ಅವ್ರ ಭಾವನೆ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ, ಇಲ್ಲಿ ನಾವು ಗುಂಪು ಬಾಳೆ ಮಾಡಿದೀವಲ್ಲ, ಈಗ ಇದು ಗೊನೆ ಬಂದಿದೆ, ಇದು ಒಂದ್ ಹತ್ತು ಕೆಜಿ ತನಕ ಬರ್ತದೆ ಗೊನೆ.
ಹ್ಞೂ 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 ಹ್ಞೂ. ಬರುತ್ತೆ ಬರುತ್ತೆ ಬರುತ್ತೆ.
ಈಗ ಅದು ಮುಗಿಯುವಷ್ಟ್ರಲ್ಲಿ ಈ ಕಡೆ ಗಿಡಗಳಿವೆ ಇಲ್ಲಿ, ಇವು ಗೊನೆಗ್ ಬರ್ತವೆ.
ಹಾಂ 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 ಹಾಂ, ಅವು ಬರ್ತವೆ.
ಇವು ಇದ್ ಮುಗೀತು ಅಂದ್ರೆ ಇದ್ ಬರುತ್ತೆ, ಇದ್ ಮುಗೀತು ಅಂದ್ರೆ ಇದ್ ಬರ್ತದೆ, ಇದ್ ಮುಗೀತು ಅಂದ್ರೆ ಇದ್ ಬರ್ತದೆ, ಇದ್ ಮುಗೀತು ಅಂದ್ರೆ ಅದ್ ಬರ್ತದೆ.
ಹಾಂ ಹಾಂ ಹಾಂ
ಸರ್, ನಮ್ಗೆ ಐದ್ ಕೆಜಿ ಬಂದ್ರು ಒಂದ್ ಗೊನೆ, ಐದ್ ಗೊನೆ ಯಾರು ಎಷ್ಟಾಯ್ತು ಸರ್?
ಹಾಂ.
ಒಂದ್ ವರ್ಷದಲ್ಲಿ ಇಪ್ಪತ್ತೈದ್ ಕೆಜಿ ಆಯ್ತು.
ಇಪ್ಪತ್ತು. ಹ್ಞೂ ಹ್ಞೂ.
ಇಪ್ಪತ್ತೈದ್ ಕೆಜಿ ಮೇಲೆ ಹತ್ ಕೆಜಿ ಹದಿನೈದ್ ಕೆಜಿ ಮೇಲೆ ಒಂದ್ ಗಿಡ ಬಿಟ್ಕ ಕೂತ್ಕೊಂಡ್ರೆ ಆ ಕಂಟಿನ್ಯೂಟಿ ಇರುತ್ತೆ.
ಹೌದು ಹೌದು ಹೌದು. ಹ್ಞೂ. ಹೌದು ಹೌದು ಹೌದು.
ಜೊತೆಗೆ ನಾವು ಈಗ ನೋಡಿ ಇಲ್ಲಿ ಒಂದ್ ಆರ್ ಗಿಡ ಬಿಟ್ಟಿದೀವಿ, ಬಾಕಿ ಅವನ್ ತೆಗ್ದಿದೀವಿ.
ಹ್ಞೂ. ಆರು ಗಿಡ ಬಿಟ್ಟಿದ್ದೀರ ಅಲ್ಲಿ?
ಆರ್ ಗಿಡ ಬಿಟ್ಕೊಂಡ್ ತೆಗ್ದಿದೀವಿ.
ಹ್ಞೂ ಹ್ಞೂ.
ಇವು ಒಂದ್ ಹಂತಕ್ ಬಂದಾಗ ಕೆಳಗಡೆ ಇನ್ನೊಂದ್ ನಾಲ್ಕು ಗಿಡ ಬಿಟ್ಕತ್ತೀವಿ,
ಹಾಂ ಹಾಂ ಹಾಂ
ಅವಾಗ ಕಂಟಿನ್ಯೂಟಿ ಇರ್ತದೆ.
ಹಾಂ ಹಾಂ
ಈಗ ನಮಗ್ ರೆಗ್ಯುಲರ್ ಆಗಿ ಬಾಳೆ ಸಿಗ್ತಾ ಇರ್ತದೆ.
ಹಾಂ ಹಾಂ.
ಈಗ ನಾವ್ ಒಂದೇ ಗಿಡ ನೆಟ್ಕೊಂಡು ಹತ್ತು ಕೆಜಿ ಬೆಳೀದ ಗುಂಪಾಳೆ ಮಾಡ್ಕ ಐದ್ ಕೆಜಿ ಬಂದ್ರು ಐದ್ ಗಿಡ ಬಂದ್ರು ಇಪ್ಪತ್ತೈದ್ ಕೆಜಿ ಆಯ್ತಲ್ಲ.
ಹ್ಞೂ ಹ್ಞೂ. ಹೌದು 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 ಹೌದು.
ಒಂದ್ ಗೊನೆ ಐದ್ ಕೆಜಿನೇ ಬರ್ಲಿ, ಇಪ್ಪತ್ತೈದ್ ಕೆಜಿ ಆಯ್ತದಲ್ಲ ಸರ್.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಇದೇ ಲಾಭ ಅಂತೀರಾ ಅದ್ ಲಾಭ ಅಂತೀರಾ?
ಇದೇ ಲಾಭ.
ಗುಂಪು ಬಾಳೆನೆ ಯಾಕೆ ಮಾಡ್ಬೇಕು ಅಂತ
ಸರ್ ಇದು ಗುಂಪು ಬಾಳೆನಾ ಸರ್ ಇದು?
ಸರ್? ಇದು ಗುಂಪು ಬಾಳೆ.
ಹ್ಮ್
ಅಲ್ಲೇ ಕೆಳಗಡೆ ಹೇಳಿದ್ನಲ್ಲ, ಅದೇ ತರ ಇಲ್ಲಿ ಮಾಡ್ಕೊಂಡಿದೀವಿ.
ಹಾ ಹ್ಮ್ ಹ್ಮ್
ಇಲ್ಲಿ ಅಂದ್ರೆ ನಾವು ಮರಿ ಕೋಳಿ ಬಿಡ್ತೀವಲ್ಲ, ಅದು ಕದ್ದು ಬೀಳ್ತವೆ ಅಂತೇಳಿ ಮನೆಯವ್ರ ನೆಟ್ಕೊಂಡಿರೋದು ಇದು.
ಹ್ಮ್ ಹ್ಮ್ ಹಾ ಹಾ ಗುಂಪು ಬಾಳೆ ಅಂದ್ರೆ ಏನು ಒಂದು ದಸಿ ನೆಡ್ತೀರಾ ನೀವಿಲ್ಲಿ?
ನಮ್ಮ ಮನೆಯವ್ರ ನೆಟ್ಟಿರೋ ಇವೆಲ್ಲಾನು ಒಂದ್ ನೆಟ್ತೀವಿ, ಅದ್ರ ಪಕ್ಕ ಪಕ್ಕ ಬಂದವನ್ನ ಬಿಟ್ಟಿರ್ತೀವಿ, ಏಳು ಎಂಟು ಬಿಟ್ಕೊಂಡಿರ್ತೀವಿ.
ಹಾ ಹ್ಮ್ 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 ಈಗ ಇದರಲ್ಲಿ ಏಳಿದೆ.
ಐದು ವಾರ ಹಿಂಗೆ ನೋಡಿ ಇದ್ರಲ್ಲಿ ನೋಡಿ, ಇದೊಂದು ಅಂತದ್ದು, ಇದೊಂದು ಅಂತದ್ದು, ಇದೀಗ ಗೊನೆ ಇದೆ ಇದು.
ಹಾ ಹ್ಮ್ ಹ್ಮ್ ಹ್ಮ್
ಈಗ ತದನಂತರದಲ್ಲಿ ಇದು ಬರುತ್ತೆ ಗೊನೆಗೆ,
ಹಾ ಹಾ ಒಟ್ಟು ಏಳಿವೆ ಇಲ್ಲಿ
ಆಮೇಲೆ ಇದು ಬರ್ತದೆ ನೋಡಿ ಈಗ.
ನೋಡಿ ಸರ್. ಗೊನೆ ಚೆನ್ನಾಗೇ ಬಂದಿದೆಯಲ್ಲ ಸರ್ ಗೊನೆ?
ಹೌದು, ಹತ್ತರಿಂದ ಹನ್ನೆರಡು ಕೆಜಿ ಇದೆ ಇದು, ಹನ್ನೆರಡು ಹದಿಮೂರು ಕೆಜಿ ಬರುತ್ತೆ ಒಂದ್ ಗೊನೆ.
ನೋಡಿ, ಒಂದು ಪಕ್ಕ ಒಂದಿದ್ರೆ ಬರೋದೇ ಇಲ್ಲ ಅಂತಾರೆ, ಒಂದು ಹನ್ನೆರಡು ಕೆಜಿ ಬರುತ್ತೆ. ಹಾ ನೋಡಿ, ಬರೋದೇ ಇಲ್ಲ ಅಂತ ಹೇಳ್ತಾರೆ.
ಹಾ,
ಹಾ ನೋಡಿ, ಇಲ್ಲಿ ಒಂದು ಏಳು ಗಿಡ ಒಂದೇ ತವವೆ. ಹ್ಮ್ ನೋಡಿ, ಇದ್ರ ಪಕ್ಕದಲ್ಲೇ ಹಾಕಿದ್ರಿ ಏನೋ ಒಂದು ಎಂಟು ಅಡಿ ಗ್ಯಾಪ್ ಇದೆ ಇಲ್ಲಿ, ಎಂಟು ಅಡಿ ಐತೆ
ಎಂಟಡಿ ಇರ್ಬೋದು ಸರ್. ಇದು ಬಂದ್ ಬೂದ್ ಬಾಳೆ ಅಂತಾರ, ಬೂದ್ ಬಾಳೆ ನೋಡಿ ಸರ್ ಹೆಂಗಿದೆ.
ಬೂದ್ ಬಾಳೆ. ಏನ್ ಸರ್ ಇಷ್ಟು ದಪ್ಪ ಸೈಜ್ ಇದೆ? ಹಾ ನೋಡಿ, ನೇತಾಕೊಳ್ಳಿ ನೋಡಮ್ಮ ಬಿದ್ಗಿದ್ದದು ಸರ್.
ಯಾವ ಕಾರಣಕ್ಕೂ ಬೀಳೋದಿಲ್ಲ ಸರ್, ಬೀಳೋ ಚಾನ್ಸೇ ಇಲ್ಲ ಅನ್ನಿ.
ಹಾ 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 ನೋಡಿ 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 ಹಾ ನೋಡಿ
ನೋಡಿ ನೋಡಿ, ಬೀಳೋ ಚಾನ್ಸೇ ಇಲ್ಲ ಸರ್. ಇದೇ ನ್ಯಾಚುರಲ್ ಫಾರ್ಮಿಂಗ್ ತಾಕತ್ತು.
ಹಾ ಹಾ
ಅದೇ ನೀವು ಕೆಮಿಕಲ್ ಗಿಡಕ್ಕೆ ಹೋಗಿ ನ್ಯಾತಕೊಳ್ಳಿ ನೋಡುವ.
ಹಾ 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 ಏನ್ ಸರ್ ಇಲ್ಲಿ ಒಟ್ಟು ಎಷ್ಟು ಎಂಟಿದೆ ಅಲ್ವಾ ಸರ್?
ಆ ಇದು ಎಂಟು ಗಿಡ ಇದೆ,
ಹಾಂ, ಎಂಟು ಅಷ್ಟೇ ಅದ್ದೂರಿಯಾಗಿ ಬಂದಿವೆ ಅಲ್ಲ ಸರ್?
ಎಂಟು ಹಂಗೆ ಇದೆ.
ಹಾಂ
ಇಲ್ಲೊಂದ್ ಗೊನೆ ಇತ್ತು, ತೆಗೆದ್ವಿ.
ಗೊನೆ ತೆಗ್ದಿದ್ದೀರಿ.
ಇಪ್ಪತ್ತೈದು ಕೆಜಿ ಆಗಿತ್ತು ಇದು, ಇಪ್ಪತ್ತೈದು ಕೆಜಿ ಬಂತದು.
ಇಪ್ಪತ್ತೈದು ಕೆ ಜಿ ಬಂತ ಅದು? ಹಾಂ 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 ಹಾಂ
ಈಗ ಇಲ್ಲೆಲ್ಲ ಇವೆಯಲ್ಲ, ಇಲ್ಲೂ ಎಲ್ಲ ಇವೆ ನೋಡಿ.
ಹಾಂ ಹಾಂ ಹ್ಞೂ
ಒಂದಾದ್ಮೇಲೆ ಒಂದ್ ಗೊನೆ ಬರ್ತಾ ಇರ್ತವೆ.
ಅಲ್ಲಿ ಒಳಗಡೆ ಅದನ್ನ ತೆಗ್ದಿದ್ದೀರಲ್ಲ ಸರ್?
ತೋರಿಸ್ತೀನಿ ಬನ್ನಿ ಸರ್.
ಸ್ನೇಹಿತರೆ ನೋಡಿ, ಇಲ್ಲಿ ಇಲ್ಲ ಅಂದ್ರೂ ಒಂದು ಎಂಟು ಸಸಿಗಳಿವೆ ನೋಡಿ, ಒಂದೇ ಮಗ್ಲಲ್ಲಿವೆ. ಗುಂಪು ಬಾಳೆ. ಇಲ್ಲ ಅಂದ್ರೂ ಒಂದು ಸುಮಾರು ಹದಿನೆಂಟು ಕೆ ಜಿ ಬರುವಷ್ಟಿದೆ ಇದು ಗೊನೆ. ಸುಮಾರು ಒಂದು ಹದಿನೆಂಟು ಕೆ ಜಿ ಬರುತ್ತೆ ಗುಂಪು ಬಾಳೆ. ಎಷ್ಟು ಚೆನ್ನಾಗಿದೆ ನೋಡಿ, ಒಂದೇ ತಾವು ಏಳು ಎಂಟಿವೆ. ಅದ್ರ ಪಕ್ಕದಲ್ಲೇ ಒಂದು ಎಂಟು ಹತ್ತು ಅಡಿ ಗ್ಯಾಪಲ್ಲೇ ಇನ್ನೊಂದು ಗುಂಪು ಬಾಳೆ ಇದೆ ನೋಡಿ. ಎಷ್ಟು ಚೆನ್ನಾಗಿ ಫಸಲು ಬಂದಿದೆ ಅಂದರೆ ಬರೋದೇ ಇಲ್ಲ ಅಂತ ಹೇಳ್ತಾರೆ. ಇದು ಸಾಕ್ಷಾತ್ ಕಣ್ಣು ಕಾಣ್ತಾ ಇರ್ತಕ್ಕಂಥದ್ದು ಇದು.
ನಾಳೆ ಸಂತೆಗೆ ತಕೋಬೇಕು ಅಂತೇಳಿ ಇದೊಂದು ಗೊನೆ ತೆಗ್ದಿದ್ದೀನಿ ಸರ್. ಇದು
ಹಾಂ ಹಾಂ ಸಂತೆಗೆ ತಗೊಂಡು ಹೋಗೋದಕ್ಕೂ ಸರ್?
ಮಾರುಕೆ ನಮ್ದೇ ರೆಗ್ಯುಲರ್ ಕಸ್ಟಮರು ಕೇಳ್ತಾರಲ್ಲ, ಅದಕ್ಕೆ ಅನ್ಬಿಟ್ಟು ನೆನ್ನೆ ಕಡ್ದಿಟ್ಟಿದ್ದೀನಿ.
ಹಾಂ, ಈಗ ಈಚೆ ನೋಡಿದ್ವಲ್ಲ. ಹಾಂ ಹಾಂ ಹಾಂ
ಇದ್ ನೋಡಿ ತೂಕಕ್ಕಿರ್ತೀನಿ, ಎಷ್ಟು ಬರ್ಬೋದು ಅಂತ ನೋಡ್ಕೊಳ್ಳಿ ನೀವೇನ
ಹಾಂ
ನೋಡ್ಕೊಳ್ಳಿ.
ಹದಿನಾರುವರೆ ಕೆಜಿ ಇದೆ.
ಸ್ನೇಹಿತರೆ, ಹದಿನಾರೂವರೆ ಕೆ ಜಿ ಮೇಲ್ ಬರ್ತಾ ಇದೆ. ಹದಿನಾರೂವರೆ ಕೆ ಜಿ ಮೇಲ್ ಬರ್ತಾ ಇದೆ.
ಗುಂಪು ಬಾಳೆ ಕಡ್ದಿರೋ ಗೊನೆ.
ಗುಂಪು ಬಾಳೆಲಿ ಕಡ್ದಿರ್ತಕ್ಕಂಥದ್ದು. ಏಲಕ್ಕಿ ಅಲ್ವಾ ಸರ್ ಇದು?
ಏಲಕ್ಕಿ ಬಾಳೆ.
ಏಲಕ್ಕಿ ಬಾಳೆ.
ಏಲಕ್ಕಿ ಬಾಳೆ.
ಈಗ ಹೊರಗಡೆ ನೋಡಿದ್ವಲ್ಲ, ಆ ಮರದ್ದೇ?
ಆ ಮರದ್ದಿದು.
ಹಾ ಹಾ
ಆ ಗುಂಪಲ್ಲಿ ತೆಗ್ದಿರೋ ಬಾಳೆ ಇದು.
ಹಾ ಹಾ ಹಾ
ನಾಳೆಗೆ ಮಾರ್ಕೆಟ್ ತತ್ತೀನಿ ಇದನ್ನ.
ಮಾರ್ಕೆಟ್ಗೆ ತಗೊಂಡು ಹೋಗ್ತೀರಿ ನಾಳೆ?
ಹೌದು. ಹೌದು.
ಸಾವಯವ ಸಂತೆಲಿ ಮಾರಾಟ ಮಾಡ್ತೀರಿ?
ಮಾರಾಟ ಮಾಡ್ತೀವಿ.
ನಿಮ್ಮವೆಲ್ಲ ಹೆಚ್ಚು ಕಮ್ಮಿ ಇದೇ ಗೊನೆ ಬರುತ್ತಲ್ವ ಸರ್?
ಇದೇ ಕಂಟಿನ್ಯೂಟಿ ಇರ್ತವೆ ಸರ್.
ಆಮೇಲೆ ಗೊಂಪಾಳಲ್ಲಿ ನೀವೇನ್ ಜಾ ಆ ಲೆಕ್ಕದಲ್ಲಾದ್ರೆ ಹದಿನೈದು ಕೊಡ್ಬೇಕು ಅಂತಾರೆ, ನೀವು ಹತ್ತಡಿ ಎಂಟಡಿಗೆಲ್ಲ ನೆಟ್ಟಿದ್ದೀರಿ, ಆದ್ರೂ ಚೆನ್ನಾಗೇ ಬಂದ್ಬಿಟ್ಟಿದೆಯಲ್ಲ.
ಅಂದ್ರೆ ಸರ್, ನಮ್ದು ಭೂಮಿ ಇಪ್ಪತ್ತು ವರ್ಷದ ಇದು ಸರ್, ಸಾವಯವ ಕನ್ವರ್ಟ್ ಆಗಿರೋದು.
ಹಾ ಹಾ
ಇವಾಗ ಒಂದ್ ಹಂತಕ್ ಬಂದ್ಬಿಟ್ಟಿದೆ ಅದು ಇವಾಗ.
ಹಾ ಹಾ ಹಾ
ನೀವ್ ಎಲ್ ಬಿಸಾಕರು ಬೆಳೆಯುವಂತ ಒಂದ್ ಹಂತಕ್ ಬಂದಿದೆ ಈಗ ಅದು.
ಭೂಮಿ ಫಲವತ್ತಾಗ್ಬಿಟ್ರೆ
ಭೂಮಿ ಫಲವತ್ತಾಗಿದೆ ಈಗ ಅದು.
ಹ್ಮ್ ಹ್ಮ್
ಯಾರ್ ಬೇಕಾದ್ರೂ ಬಂದ್ ಮಣ್ ತಕೋಗ್ ಟೆಸ್ಟ್ ಮಾಡ್ಬೋದು. ಒಂದು ಗ್ರಾಮ್ ಕೆಮಿಕಲ್ ಇಲ್ಲ ನಮ್ ಭೂಮಿಗಳಲ್ಲಿ.
ಹಾ ಹಾ
ಇಲ್ಲಿ ಅಂತಲ್ಲ, ಬೇರೆ ಕಡೆ ಇರೋ ಜಮೀನುಗಳಲ್ಲೂ ಅದೇ ತರ ಮಾಡೋದು.
ಹಾ. ಹಾ
ಇದ್ ಬಂದು ಸರ್ ಕೋಳಿಗೆ ಹಾಕು ಮೇವು ನಾವು.
ಕೋಳಿಗೆ ಕಮ್ಮಿ ಸರ್ ಇದು?
ನೋಡ್ತಾ ಇದೀರಲ್ಲ, ಇದು ಬಂದು ಮುಸ್ಕುನ್ ಜೋಳ.
ಹಾ ಹಾ ಆ, ಮುಸ್ಕಿನ ಜೋಳ.
ಮುಸ್ಕುನ್ ಜೋಳ ಮಿಲ್ ಮಾಡ್ಸಿದೀವಿ.
ಆ, ಮೇವ್ನು ಹಾಕ್ತೀರಾ ನೀವು?
ಕೈ ತಿಂಡಿ ಒಂದಷ್ಟು ಕೊಡ್ಬೇಕಲ್ಲ ಸರ್.
ಹಾ ಹಾ ಹಾ
ಇದು ಕಲ್ಮಂಡ್ ರಾಗಿ ಸರ್ ಇದು.
ಆ, ಕಲ್
ಮಿಲ್ಲಲ್ಲಿ ಕ್ಲೀನಿಂಗ್ ಆದಾಗ ಬರುತ್ತಲ್ಲ, ಆ ರಾಗಿ ಇದು.
ಹಾ ಹಾ ಹಾ
ಇದ್ರ ಜೊತೆಗೆ ಒಂದಷ್ಟು ಭತ್ತ ಬೆರೆಸ್ತೀವಿ.
ಹಾ ಹಾ ಹಾ
ಇನ್ನೊಂದಷ್ಟು ಅಕ್ಕಿ ನುಚ್ಚು ಬೆರೆಸ್ತೀವಿ.
ಹಾ ಹಾ, ಮೂಕಣ್ಣು.
ಮೂಕಣ್ ನುಚ್ಚು ಅಂತ ಬರುತ್ತಲ್ಲ ರೈಸ್ ಮಿಲ್ಲಲ್ಲಿ, ಆ ಅಕ್ಕಿ ನುಚ್ಚು ಮತ್ತೆ ಭತ್ತ ಬೆರೆಸಿ ಇವು ನಾಲ್ಕುನು ಕೋಳಿಗೆ ಕೊಡೋದು ಸರ್.
ಹಾ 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 ಕೋಳಿ ಕೊಡ್ತೀರಿ.
ಬೆಳಗಿನ ಜಾವ ಒಂದ ಎಂಟು ಗಂಟೆ ಒಂಬತ್ತು ಗಂಟೆ ಹಂಗೆ.
ಹಾ ಹಾ
ಈಗ ಅಲ್ಲಿರುವಷ್ಟು ಕೋಳಿಗೆ ಒಂದ್ ಐದರಿಂದ ಆರು ಕೆಜಿ ಕೊಡ್ತೀವಿ ಪ್ರತಿದಿನ.
ಹಾ ಹಾ
ಇನ್ನು ಆಮೇಲೆ ಎಲ್ಲ ಫೀಲ್ಡ್ ಅಲ್ಲಿ ಮೇಯ್ತಾ ಇರ್ತಾವಲ್ಲ, ಮೇವಿನ ಅವಶ್ಯಕತೆ ಇರುದಿಲ್ಲ.
ಫೀಲ್ಡ್ ಅಲ್ಲಿ ಮೇಯ್ತಾ ಅದೇ ಸಾವಯವ ಮೇವನ್ನೇ ಮೇಯ್ತಾ.
ಹೌದು, ಸೊಪ್ಪು ಅವೆಲ್ಲ, ಹುಳ ಉಪ್ಪೆ, ಗೆದ್ದಲುಳಗಳು ಎಲ್ಲ ಮೇಯ್ತಾ ಇರ್ತವೆ.
ಸೊಪ್ಪು, ಸದೆ, ಹುಳ, ಆ, ಮಣ್ಣು ಹಾ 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 ಸರಿ ಸರ್, ಇಷ್ಟೇ ಅಲ್ವಾ ಸರ್ ತಮ್ಮ ಚಟುವಟಿಕೆಗಳು?
ಹೌದು ಸರ್.
ಹಾ.
ಏನು
ಕೊನೆಯದಾಗಿ ನಮ್ಮ ರೈತರಿಗೆ ಏನ್ ಹೇಳಕ್ ಬಯಸ್ತೀರಿ ಸರ್?
ಸರ್, ಈಗ ಏನು ಅಂತ ಹೇಳಿದ್ರೆ,
ಹ್ಮ್
ಸಾವಯವ ಕೃಷಿ ಅನ್ನೋದು ನಿನ್ನೆ ಇವತ್ತಿಂದಲ್ಲ.
ಹ್ಮ್
ಇದು ಪುರಾತನ ಕಾಲದ ಕೃಷಿ.
ಹ್ಮ್
ನಮ್ ತಾತಿರೆಲ್ಲ ಮಾಡ್ತಿದ್ದದ್ದು ಇದೇ ಕೃಷಿ.
ಹ್ಮ್
ನಾವು ಮಧ್ಯೆ ಒಂದು ಆ, ಹಸಿರು ಕ್ರಾಂತಿ ಗ್ಯಾಪ್ ಅಲ್ಲಿ ಈ ಕೆಮಿಕಲ್ ಬಂದಿದ್ದು.
ಹ್ಮ್
ಅದಕ್ಕಿಂತ ಮುಂಚೆ ಮಾಡ್ತಿದ್ದದ್ದು ಸಾವಯವ ಕೃಷಿನೇನೆ.
ಹ್ಮ್
ಕೊಟ್ಟಿಗೆ ಗೊಬ್ಬರ, ಹಟ್ಟಿ ಗೊಬ್ಬರ, ತಿಪ್ಪೆ ಗೊಬ್ಬರ ಅಂತ ಏನು ಎಲ್ಲ ಬಳಸಿ ಮಾಡ್ತಿದ್ರು.
ಹ್ಮ್
ಅವರು ಮೂರ್ ಕಂಡ್ಗ ನಾಲ್ಕ್ ಕಂಡ್ಗ ರಾಗಿ ಬೆಳೆದ್ರು ಆರೋಗ್ಯಯುತವಾಗಿ ನೂರ್ ವರ್ಷ ನೂರ ಹತ್ತು ವರ್ಷ ಬದುಕ್ತಿದ್ರು.
ಹ್ಮ್. ಹ್ಮ್ ಹ್ಮ್
ಎರಡು ಹೊತ್ತು ಊಟ ತಿಂದ್ರು ನೂರ ಹತ್ತು ವರ್ಷ ಬದುಕ್ತಿದ್ರು.
ಹ್ಮ್
ಈಗ ನಾವು ಪೌಷ್ಟಿಕಾಂಶ ಇಲ್ದೇ ಇರೋ ಆಹಾರ ತಿಂದು ಐವತ್ತು ವರ್ಷ ಅರವತ್ತು ವರ್ಷ ಇನ್ನು ಮುಂದುವರೆದು ನಲ್ವತ್ತು ವರ್ಷಕ್ಕೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಯ್ತಾವ್ರೆ, ಮೂವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಯ್ತಾವ್ರೆ.
ಹ್ಮ್ ಹ್ಮ್ ಹ್ಮ್
ಮಹಿಳೆಯರಿಗೆಲ್ಲ ಗರ್ಭಕೋಶದ ಕ್ಯಾನ್ಸರು, ಸ್ತನ ಕ್ಯಾನ್ಸರು, ಅಲ್ಸರು, ಅಪೆಂಡಿಸು, ಇವ್ಯಾವ್ಯಾವ ಎಲ್ಲ ಬಂದಿ ಪಾಪ.
ಹ್ಮ್ ಹ್ಮ್ ಹ್ಮ್
ಈ ಪಿ ಸಿ ಒಡಿ ಪ್ರಾಬ್ಲಮ್, ಇದೆಲ್ಲ ಪ್ರಾಬ್ಲಮ್ಗಳು ಸೃಷ್ಟಿಯಾಗಿರುವುದು ನಾವು ತಿಂತಾ ಇರುವಂತ ಆಹಾರ ಸರಿ ಇಲ್ದೇ ಇರೋದ್ರಿಂದ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಇವನ್ ರೆಡಿ ಮಾಡ್ಬೇಕಾಗಿರುವಂತ ಜವಾಬ್ದಾರಿ ರೈತಂದು.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಇಲ್ಲಿ ರೈತನು ಆಹಾರ ತಿಂತಾನೆ, ಬೇರೆಯವರು ಆಹಾರ ತಿಂತಾರೆ.
ಹ್ಮ್
ಇಲ್ಲಿ ಎಲ್ರಿಗೂ ಮೂಲ ಕರ್ತೃ ರೈತ.
ಹ್ಮ್ ಹ್ಮ್ ಹ್ಮ್
ರೈತ ಒಬ್ಬ ಬದ್ಲಾದ್ರೆ ಇಡೀ ವ್ಯವಸ್ಥೆನೆ ಬದಲಾಯ್ತದೆ ಸರ್.
ಹಾ ಸರಿ ಸರಿ ಸರಿ.
ರೈತ ಬದಲಾಗಬೇಕು ಮೊದ್ಲು.
ಹ್ಮ್
ನಾವ್ ಹೇಳ್ದಂಗೆ ಬೀಜ ಅವನ್ ಕೈಲಿರ್ಬೇಕು, ಕೀಟನಾಶಕ ಅವನ್ ಕೈಲಿರ್ಬೇಕು, ಗೊಬ್ಬರ ಅವನ್ ಕೈಲಿರ್ಬೇಕು, ಮಾರ್ಕೆಟ್ ಅವನ್ ಕೈಲೇ ಇರ್ಬೇಕು.
ಹ್ಮ್ ಹ್ಮ್
ಈಗ ಮಾರ್ಕೆಟ್ ವ್ಯವಸ್ಥೆ ಸರಿ ಇಲ್ದೇ ಇರೋದಕ್ಕೆ ಇವನು ಅಧಿಕ ಇಳುವರಿ ಅಂತ ಬೆನ್ಬಿದ್ದು ರಾಸಾಯನಿಕ ಹಾಕಿ ಕೀಟನಾಶಕ ಹೊಡೆದು ಪೆಸ್ಟಿಸೈಡ್ ಹೊಡೆದು ಬೆಳೆದು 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 ಪರಿಸರಕ್ಕ ಮಾನವರ್ಗ ತಾನು ವಿಷ ತಿಂದು ಬೇರೆಯವ್ರಿಗೂ ವಿಷ ಕೊಡ್ತಾ ಇರೋದ್ ಕಾರಣ ಯಾಕೆ ಅಂದ್ರೆ ಅವನು ಬೆಲೆ ಸಿಗ್ತಾ ಇಲ್ಲ, ಸರಿಯಾದ ಲಾಭ ಸಿಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಲಾಭ ಮಾಡ್ಬೇಕು ಲಾಭ ಮಾಡ್ಬೇಕು ಅನ್ನೋ ಧಾವಂತದಲ್ಲಿ ಇವೆಲ್ಲ ಬಳಸ್ತಾವ್ನೆ.
ಇವೆಲ್ಲ ಬಳಸ್ತಾರೆ.
ಬೆಲೆ ಕರೆಕ್ಟ್ ಬೆಲೆ ಸಿಕ್ಕಿದ್ರೆ ಈಗ ಹತ್ತು ಕ್ವಿಂಟಲ್ ಬೆಳೆ ಜಾಗದಲ್ಲಿ ಆರ್ ಕ್ವಿಂಟಲ್ ಏಳು ಕ್ವಿಂಟಲ್ ಬೆಳೆದ್ರು ಒಂದೊಳ್ಳೆ ಬೆಲೆ ಸಿಕ್ಕಿದ್ರೆ ಅವನು ಅಲ್ಲೇ ಲಾಭ ಇರುತ್ತಲ್ಲ, ಅವನ್ ಯಾಕೆ ಇನ್ನು ಅಧಿಕ ಇಳುವರಿ ಬೇಕು ಅಂತ ಕೆಮಿಕಲ್ ಯಾಕೆ ಬಳಸ್ತಾನೆ, ರಾಸಾಯನಿಕ ಯಾಕೆ ಬಳಸ್ತಾನೆ?
ಹ್ಮ್ ಹ್ಮ್ ಹೌದೌದು ಹೌದು ನಿಜ. ಹೌದೌದು. ಆ ರೀತಿ ನಾವು ಜಮೀನ ಪ್ರಿಪೇರ್ ಮಾಡ್ಕೋಬೇಕು ಈಗ.
ಪ್ರಿಪೇರ್ ಮಾಡ್ಕೋಬೇಕು. ಮುಂದೊಂದ್ ದಿನಕ್ಕೆ ಉಳಿಯೋದೇ ಇದು.
ಅಂದ್ರೆ ಸ್ವಲ್ಪ
ಈಗ ನೋಡಿ, ಈಗ ಭತ್ತ ಎಲ್ಲ ಕಟಾವು ಬಂದಿದೆ, ಬಂಗಾಳ ಕೊಲ್ಲಿನಲ್ಲಿ ವಾಯುಭಾರ ಕುಸಿತ ಉಂಟಾಗದೆ.
ಹ್ಮ್ ಹ್ಮ್ ಹ್ಮ್
ಕಾರಣ ಯಾಕೆ ಅಂದ್ರೆ ಹವಾಮಾನ ವೈಪರೀತ್ಯ. ಹವಾಮಾನ ವೈಪರೀತ್ಯ ಆಗಿರೋದು ಕೃಷಿ ತಾವಿಂದ ಹಿಡಿದು ಕಾರ್ಖಾನೆಗಳ ತಾವಿಂದ ಹಿಡಿದು ಇಂಡಸ್ಟ್ರಿಗಳ ತಾವಿಂದ ಹಿಡಿದು ಎಲ್ಲ ಕೂಡ ಪರಿಸರನ ಕಲುಷಿತ ಮಾಡವೆ.
ಹ್ಮ್ ಹೌದು.
ಅದರಿಂದ ಈಗ ಮಳೆ ಬರೋ ಕಾಲದಲ್ಲಿ ಬಿಸಿಲು ಹೊಡಿತದೆ, ಬಿಸಿಲು ಬರೋ ಕಾಲದಲ್ಲಿ ಮಳೆ ಹುಯ್ತದೆ.
ಹ್ಮ್
ಈಗ ನೋಡಿ, ಈಗ ಚಳಿ ಹಿಡಿಬೇಕಿತ್ತು, ಚಳಿ ಅನ್ನಿಸ್ತಾ ಇದೆಯಾ ನಿಮ್ಗ?
ಹ್ಮ್ ಇಲ್ಲ ಇಲ್ಲ, ಮಳೆ.
ಸಂಕ್ರಾಂತಿ ಡಿಸೆಂಬರು ನವೆಂಬರ್ ಬಂದ್ರೆ ಚಳಿ ಸ್ಟಾರ್ಟ್ ಆಗೋಯ್ತಿತ್ತು.
ಹೌದು ಹೌದು ಹೌದು
ನವೆಂಬರು ಡಿಸೆಂಬರು ಜನವರಿ ಗಂಟ ಏನ್ ಚಳಿ ಗಡಗಡ ನಡಗಿಸುದು.
ಹೌದು.
ಈಗ ಸ್ವೆಟರ್ ಬೇಕಾಗಿತ್ತು, ಈಗ ಇರು ಬಟ್ಟೆನೆ ತೆಗ್ದಾಕ್ಬಿಡುವ ಅನ್ನುವಂಗ ಆಗದೆ ವಾತಾವರಣ.
ಹ್ಮ್ ನಿಜ ನಿಜ. ಹ್ಮ್
ಕಾರಣ ಯಾಕೆ ಅಂದ್ರೆ ಇವು ಹವಾಮಾನ ವೈಪರೀತ್ಯಗಳು ಒಂದು.
ಹೌದೌದು.
ಇನ್ ಮುಂದುವರೆದು ಸಹ ಪ್ಯಾಟು ವೈಟು ಸ್ವೀಟು ಈ ಮೂರನ್ನ ಕಡಿಮೆ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಪ್ಯಾಟು ಅಂದ್ರೆ ಅಂಗಡಿಲಿ ಸಿಗುವಂತ ಎಣ್ಣೆಗಳು, ರೀಫೈಂಡ್ ಆಗಿ ಆಗಿರ್ಬೋದು, ಅದ್ಯಾವ್ದೋ ಸಫೋಲ ಏನೇನೋ ಬರ್ತಾವ ಅವಾಗಿರ್ಬೋದು, ಅವನ್ ಬಿಡ್ಬೇಕು.
ಹ್ಮ್ ಹ್ಮ್
ಅದ್ರ ಬದ್ಲು ಕೊಬ್ಬರಿ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಹುಚ್ಚೆಳ್ಳೆಣ್ಣೆ, ಕುಸುಬೆ ಎಣ್ಣೆ, ಎಳ್ಳೆಣ್ಣೆ, ಈ ತರ ನಾವೇ ಬೀಜ ತಕ ಆಡಿಸ್ಕೊಂಡು ತಿನ್ಬೇಕು.
ಹ್ಮ್ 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 ಹ್ಮ್
ಇನ್ನು ಪ್ಯಾಟು ಅಂತ ಬಂದ್ರೆ ನಂದಿನಿ ಹಾಲು, ಇವೇನೇನ ಪೇಡ, ಯಾವ್ಯಾವ ಬೇಕರಿ ಐಟಮು ಎಲ್ಲ ಬರ್ತಾವಲ್ಲ ಅವನ್ ಬಿಡ್ಬೇಕು.
ಹ್ಮ್ ಹ್ಮ್
ಇನ್ನು ಸ್ವೀಟು ಅಂದ್ರೆ ಸಕ್ಕರೆ ಬಿಡ್ಬೇಕು.
ಹ್ಮ್
ಸಕ್ಕರೆ ಬದ್ಲಿಗೆ ಆರ್ಗ್ಯಾನಿಕ್ ಬೆಲ್ಲ, ಕಪ್ಪು ಬೆಲ್ಲ ಅಂತ ಮಾಡ್ತಿದ್ರು ಹಿಂದೆ, ಆರ್ಗ್ಯಾನಿಕ್ ಬೆಲ್ಲ ಬಳಸ್ಬೇಕು.
ಹ್ಮ್ ಹೌದು.
ಸಿಲ್ಕಿ ಪಾಲಿಶ್ ರೈಸ್ ಬಿಡ್ಬೇಕು, ಅನ್ಪಾಲಿಶ್ ರೈಸ್ ತಿನ್ಬೇಕು.
ಹ್ಮ್ ಹ್ಮ್
ನಾವೇ ಬೆಳ್ಕೊಂಡು ಅನ್ಪಾಲಿಸ್ ರೈಸ್ ತಿಂದ್ರೆ ಅದ್ರಲ್ಲೂ ಆರೋಗ್ಯ ಇರುತ್ತೆ.
ಹ್ಮ್
ಈ ತರ ಮಾಡ್ಕೊಂಡು ರೈತರು ಸಹ ತಮ್ಮ ಸ್ವಂತ ಕಾರು ಆರ್ಗ್ಯಾನಿಕ್ ಆಗಿ ಬೆಳ್ಕೊಳ್ಳಿಲ್ಲ ಅಂದ್ರೆ ನಾವು ಮುಂದೊಂದು ದಿನ ನಮ್ ಫ್ಯಾಮಿಲಿನೂ ಕೂಡ ನಶಿಸೋಗುದ್ರ ಜೊತೆಗೆ ಇನ್ನಿತರೆ ಮಾನವ ಸಂತತಿನೂ ನಶಿಸೋಯ್ತದೆ.
ಹ್ಮ್ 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 ಹ್ಮ್
ಕಾರಣ ಯಾಕೆಂದ್ರೆ ಈಗ ನೋಡಿ, ಕಣ್ಣು ಕಾಣದೇ ಇರುವಂತ ಒಂದು ವೈರಸ್ ಬಂದು ಇಡೀ ವಿಶ್ವನೇ ನಡಗಿಸ್ಬಿಡ್ತು.
ಹೌದೌದೌದು.
ಇನ್ ಮುಂದಕ್ಕೆ ಏನೇನ್ ಬಂದದ ಯಾರ್ ಬಲ್ಲವರು ಸರ್?
ಹೌದೌದೌದು.
ಅದಕ್ಕೋಸ್ಕರ ಗಾಳಿ, ನೀರು, ಭೂಮಿ ಇವ್ ಮೂರ್ನು ಶುದ್ಧವಾಗಿ ಇಟ್ಕೋಬೇಕು ಸರ್.
ಹ್ಮ್ ಸರಿ.
ಈಗ ನೋಡಿ, ಪ್ಲಾಸ್ಟಿಕ್ ಬಳಸಿ ಬಳಸಿ ಕುಡಿಕ್ ನೀರು ಕಲುಷಿತ ಆಗೋಯ್ತದೆ.
ಹೌದೌದು.
ಈಗ ಪ್ಲಾಸ್ಟಿಕ್ ಹಾಕಿ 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 ಭೂಮಿ ಮೇಲೆ ಭೂಮಿನೂ ಕಲುಷಿತ ಆಗೋಯ್ತದೆ.
ಹೌದೌದು.
ಕುಡ್ಕೊಂಡ್ ಜೀವಿಸುವ ಅಂದ್ರೆ ನೀರು ಸಿಗುದಿಲ್ಲ, ಬೆಳೆ ಬೆಳಕ ಜೀವಿಸುವ ಅಂದ್ರೆ ಭೂಮಿನೂ ಉಳಿದಿಲ್ಲ.
ಹೌದು.
ಆ ಮಟ್ಟಕ್ಕೆ ಈಗ ನಾವು ಭೂಮಿ, ಜಲ, ವಾಯು ಎಲ್ಲ ತಕೋಗ್ ನಿಲ್ಲಿಸ್ತಾ ಇದೀವಿ.
ಹ್ಮ್
ಇದ್ರ ಪರಿಣಾಮ ನಾವೇ ಸರಿ ಮಾಡ್ಕೋಬೇಕೇ ಹೊರತು ಯಾರೋ ವಿಜ್ಞಾನಿಗಳು ಮಾಡ್ಕೊಡ್ತಾರೆ, ಯಾವ್ದೋ ಇಂಟರ್ನ್ಯಾಷನಲ್ ಕಂಪ್ನಿ ಮಾಡ್ಕೊಡ್ತದೆ, ಯಾವ್ದೋ ಅಮೆರಿಕ ಮಾಡ್ಕೊಡ್ತದೆ ಅನ್ನೋದು ಕನ್ಸು ಸಹ.
ಹ್ಮ್
ರೈತ ಒಬ್ಬ ಬದ್ಲಾದ್ರೆ ಇಡೀ ಸಮಾಜನೇ ಬದ್ಲು ಮಾಡ್ಬೋದು ಸರ್.
ಹ್ಮ್ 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 ಹ್ಮ್
ಇಷ್ಟು ಮಾತ್ರ ಹೇಳಕ್ ಬಯಸ್ತೀನಿ ಸರ್ ನಾನು.
ಸ ಈಗ ನೀವು ಸಾವಯವ ಕೃಷಿ ಮಾಡ್ಬೇಕಾದ್ರೆ ನಾಟಿ ಹಸುಗಳು ದನಗಳು ಇರ್ಲೇಬೇಕಲ್ವಾ ಸರ್?
ಹೌದು ಸರ್, ಮಲ್ನಾಡ್ ಗಿಡ್ಡಗಳು ಇವು.
ಹಾ
ತಾಯಿ ಹಸುಗಳು ಅಲ್ಲಿ ಮೇಯಿ ಕಟ್ಟಾಕಿದೀವಿ.
ಹ್ಮ್
ಇವು ಅವತ್ರ ಕರುಗಳು ಸರ್ ಇವು.
ಹಾ
ಇವ್ತ್ರದೇ ನಮ್ಗೆ ಸಗಣಿ ಗೋಬರ್ ಗ್ಯಾಸ್ಗೂ ಆಗಿ ಈಗ ನಮ್ಮ ಕೃಷಿಗೂ ಇವ್ತ್ರದೇ ಸಗಣಿ ಬರೋದು.
ಹಾ
ಇವ್ತ್ರ ಜೊತೆಗೆ ಒಂದೆರಡು ಮೇಕೆಗಳಿವೆ, ನಾಲ್ಕು ಮೇಕೆಗಳಿವೆ.
ಹಾ ಹಾ ಹಾ
ಇದು ಗೊಬ್ಬರಕ್ಕೆ ಬಳಕೆ ಆಗುತ್ತೆ.
ಹಾ
ಇದು ನಾವು ತೋರ್ಸೋದು ಅಲ್ಲ ಸೆವೆನ್ ಎಚ್ ವಿ ವೀಡ್ರು ಅಂತೇಳಿ, ಅದಕ್ಕೆ ಹಾಕೊಳ್ಳಿಕ್ಕೆ ಒಂದು ಟ್ರಾಲಿ ಮಾಡಿಸಿದ್ದೀವಿ ಸರ್.
ಹಾ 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 ಹಾ
ಲಗೇಜು ಈ ಗದ್ದೆ ಹತ್ರಕ್ಕೆ ಒಂದು ಗೊಬ್ಬರನೋ ಭತ್ತ ಬಂಡ ತಕ ಬರ್ಲಿಕ್ಕ ಮನೆಗೆ ಏನ್ಕೋ ಬಳಕೆ ಆಯ್ತದೆ ಅಂತ ಒಂದು ಟ್ರಾಲಿ ಮಾಡಿಸಿದೀವಿ, ಅದಕ್ಕೆ ತಗ್ಲಾಕತ್ತೀವಿ ಸರ್.
ಹಾ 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 ಹ್ಮ್ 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 ಹ್ಮ್
ಇದು ಗೊಬ್ಬರನ ಜರಡಿ ಹಿಡಿಕ್ ಇವಾಗ ತರ್ಸಿರುವಂತದ್ದು, ವರ್ಮಿ ಕಾಂಪೋಸ್ಟ್ ನ ಜರಡಿ ಮಾಡಕ್ಕೆ.
ಓ ಗೊಬ್ಬರ ಜರಡಿ ಹಿಡಿಯೋದಕ್ಕೆ. ಓ ಇದು ವರ್ಮಿ ಕಾಂಪೋಸ್ಟ್ಗೆ. ಹಾ ಹಾ ಹಾ
ಇದು ಬಂದು ಸಹ ಕಂಟಿನ್ಯೂಟಿ ಇರುತ್ತೆ ಇದು ವರ್ಮಿ ಕಾಂಪೋಸ್ಟ್ ಮಾಡೋಕೆ, ಇದು
ಹಾ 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 ಏನ್ ಇದನ್ನೇ ಯಾ ಏನಕ್ಕೆ ಬಳಸ್ತೀರಿ ಇದನ್ನ?
ಎರೆ ಗೊಬ್ಬರ ಮಾಡೋಕೆ ಸರ್ ಇದು.
ಹಾ ಹಾ ಹಾ
ಅಂದ್ರೆ ಈಗ ಅಲ್ಲಿ ಒಂದೇ ಸಲ
ಹಾ
ಗೊಬ್ಬರ ಆಯ್ತು ಅಂದ್ರೆ ಅದನ್ನ ತೆಗೆದು ಮತ್ತೆ ರೀಲೋಡ್ ಮಾಡಿ ಹಾಕ್ಬೇಕು ಸರ್.
ಹಾ ಹಾ
ಇದ್ರಲ್ಲಿ ಹಂಗಲ್ಲ, ಮೇಲಿಂದ ಹಾಕ್ತಾ ಇದ್ರೆ ಕೆಳಗಡೆಯಿಂದ ಗೊಬ್ಬರ ಬರ್ತಾ ಇರ್ತದೆ.
ಹಾ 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 ಹ್ಮ್
ಇಲ್ಲಿ ನಿಂತ್ಕೊಂಡ್ ನೋಡಿ ಬೇಕಿದ್ರೆ ಕಾಣಿಸುತ್ತೆ ನಿಮ್ಗೆ. ಇಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ಇಲ್ಲಿ ನಿಂತ್ಕೊಂಡ್ ನೋಡ್ರೆ ಕಾಣಿಸುತ್ತೆ.
ಹಾ ಹಾ ಹಾ
ಕೆಳಗಡೆ ಗೊಬ್ಬರ ಬೀಳ್ತಾ ಇರ್ತದೆ ರೆಡಿ ಆಗಿದ್ದು.
ಅಲ್ಲಿ ಮೇಲೆ ಇದಾಗಿದ್ದು ಕೆಳಗಡೆ
ಮೇಲಿಂದ ನಾವು ಲೋಡ್ ಮಾಡ್ತಾ ಇದ್ರೆ ಗೊಬ್ಬರ ರೆಡಿ ಆಗಿದ್ದಾಗಿದ್ದು ಕೆಳಗಡೆ ಬರುತ್ತೆ, ಖಾಲಿ ಮಾಡೋ ಅವಶ್ಯಕತೆನೇ ಇಲ್ಲ ಇದ್ರಲ್ಲಿ.
ಹಾ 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 ಗೊಬ್ಬರ ಆದದ್ದು ಪುಡಿಯಾಗಿ ಕೆಳಗಡೆ ಬೀಳುತ್ತೆ, ನೀವು ಅದನ್ನ ತಗೋಬಹುದು.
ಕೆಳಗಡೆ ಬೀಳುತ್ತೆ, ತಕೊಳ್ಬೋದು, ಕಂಟಿನ್ಯೂಟಿ ಇರುತ್ತೆ ಇದು.
ಹಾ ಹಾ ಅದು ಹಾ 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 ಓ ಆಗ್ತಾ ಇರೋದು ಅದು ಒಂದು
ಈಗ ಅಲ್ಲಿ ನಾವು ತೋರ್ಸಿದ್ವಲ್ಲ, ಮೇಲಿಂದ ಹಾಕ್ತಾ ಇರೋದು ಕೆಳಗಡೆಯಿಂದ ಗೊಬ್ಬರ ತೆಗಿತಾ ಇರೋದು, ರೀಸೈಕ್ಲಿಂಗ್ ಆಯ್ತಾ ಇರ್ತದೆ.
ರೀಸೈಕ್ಲಿಂಗ್ ಆದಂಗೆ ಆಯ್ತಾ ಇರ್ತದೆ ಆಯ್ತಾ ಇರ್ತದೆ.
ಮುಗಿಸ್ಬೇಕು ಅನ್ನೋ ಇದಿಲ್ಲ,
ಇದೇನಿಲ್ಲ, ಮೇಲ್ಗಡೆ ಆಗ್ತಾ ಇರೋದು ಗೊಬ್ಬರ ಆದದ್ದು ಕೆಳಗಡೆ ಬೀಳ್ತಾ ಬೀಳ್ತಾ ಇರ್ತದೆ.
ಕೆಳಗಡೆ ಬೀಳ್ತಾ ಇರ್ತದೆ, ಬೀಳ್ತಾ ಇರ್ತದೆ.
ಓ ಹಾಂ ಕಂಟಿನ್ಯೂಟಿ ಇರ್ತದೆ.
ಕಂಟಿನ್ಯೂಟಿ ಇರುತ್ತೆ ಸರ್ ಇದು. ಈಗ ಹೊಸದಾಗಿ ಇವರು ಸೆಲ್ಕೋ ಫೌಂಡೇಶನ್ ಫೌಂಡೇಶನ್ ಅವರು ಕೊಟ್ಟಿರೋದು ಸರ್, ಉಚಿತವಾಗಿ ಕೊಟ್ಟಿರೋದು ಸರ್ ರೈತರಿಗೆ.
ಏನು ಏನಾದ್ರು ಫ್ರೀ ಉಚಿತವಾಗಿ ಕೊಟ್ಟಿದ್ದಾರಾ? ಹಾಂ
ಇದೊಂದು ಹೊಸ ಕಾನ್ಸೆಪ್ಟ್ ಇರ್ಲಿ ಅಂತೇಳಿ ಸೆಲ್ಕೋ ಫೌಂಡೇಶನ್ ಅವ್ರು ತಂದ್ಕೊಟ್ಟಾರೆ ಸರ್.
ಹಾಂ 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 ಹಾಂ
ಇದು ಮತ್ತೆ ಆ ಜರಡಿ ಹಿಡಿ ಮಿಷಿನ್ ಎರಡ್ನು ಅವರೇ ಕೊಟ್ಟಿರೋದು, ಅವರೇ ಕೊಟ್ಟಿರೋದು.
ಜರಡಿ ಹಿಡಿಯೋ ಮಿಷಿನ್ ಅವರೇ ಕೊಟ್ಟಿದ್ದಾರಾ? ಹಾಂ ಹಾಂ ಸರಿ ಸರಿ ಸರ್. ಇದು ಎಲ್ಲಿಂದ ತಂದ್ರಿ ಸರ್ ನೀವು ಇದನ್ನ?
ಸ್ನೇಹಿತರ ಹತ್ರ ತಂದ್ವಿ ಸರ್, ಮಲ್ನಾಡ್ ಗಿಡ್ಡ.
ಯಾವುದು ಮಲ್ನಾಡ್ ಗಿಡ್ಡ ಸ್ನೇಹಿತರ ಹತ್ರ.
ಹೌದು, ಆ ಹಸುಗಳು ತಂದಿದ್ದು ಅವೇ ಫಲ ಆಗಿ ಕರು ಹಾಕಿ.
ಹಾಂ, ಅದು ನೀವೇನು ದುಡ್ಡು ಕೊಟ್ಟು ತಂದಿದ್ರ ಮಲ್ನಾಡ್ ಗಿಡ್ಡ?
ಹೌದು ಸರ್,
ಇದೇನು ಏನು ಮಲ್ನಾಡಲ್ಲೇ ಜಾಸ್ತಿ ಇದು ಇದು ಮಾಡೋದು.
ಹೌದು ಸರ್, ಮಲ್ನಾಡಲ್ಲೇ ಜಾಸ್ತಿ, ತುಂಬಾ ಸಾಧು ಸ್ವಭಾವ ಸರ್.
ಹ್ಮ್ ಹ್ಮ್ ನಮ್ದಿದೆಯಲ್ಲ ಆ ತಳಿ ಬಳಸಲ್ವ ನೀವು?
ಹ್ಮ್ ಹಳ್ಳಿಕಾರ ಸರ್, ಹಳ್ಳಿಕಾರು ಸಾಕ್ತಿದ್ವಿ ಸರ್, ಮೇಂಟೆನೆನ್ಸ್ ಜಾಸ್ತಿ ಸರ್.
ಹಳ್ಳಿಕಾರು. ಹಾಂ, ಹಳ್ಳಿಕಾರಿಗೆ
ಹಳ್ಳಿಕಾರಿಗೆ ಮೇವು ಎಲ್ಲ ಜಾಸ್ತಿ ಬೇಕು.
ಜಾಸ್ತಿ. ಹಾಂ
ಇವು ಏನು ಒಂದ್ ಇಷ್ಟು ಮೇವಾದ್ರೆ ಸಾಕಾಗುತ್ತೆ, ಮೇಂಟೆನೆನ್ಸ್ ಕಡಿಮೆ ಇರುತ್ತೆ ಇವು.
ಹಾಂ, ಹಂಗಾರ ಇದೇ ಸರಿ. ಕೆಲವರು ಗಿರ್ ರಸ ಅಂತ ಹೇಳಿ ಗುಜರಾತಿಂದ ಎಲ್ಲ ತರ್ತಾರಲ್ಲ ಸ.
ಸಾರ್ ಇವಾಗ ಏನು ಅಂತ ಹೇಳಿದ್ರೆ
ಹಾಂ
ನಾರಾಯಣ್ ರೆಡ್ಡಿ ಅವರು ಹೇಳ್ತಿದ್ರು, ದೇವನಹಳ್ಳಿ ನಾರಾಯಣ್ ರೆಡ್ಡಿ ಸರ್ ಏನ್ ಹೇಳ್ತಿದ್ರು ಅಂದ್ರೆ, ನಮ್ಮ ವ್ಯಾಪ್ತಿ ಪ್ರದೇಶದ ಸುತ್ತಲ ಇಪ್ಪತ್ತೈದು ಕಿಲೋಮೀಟರ್ ವ್ಯಾಪ್ತಿ ಒಳಗೆ ಏನ್ ಬೆಳೀತದೆ, ಏನ್ ಬದುಕುತ್ತೆ, ಅದು ನಮ್ಮ ಆಹಾರ, ನಮ್ಮ ಪದ್ಧತಿ ಆಗಿರ್ಬೇಕು ಅಂತ.
ಹಾಂ ಹ್ಮ್ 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 ಹಾಂ ಹ್ಮ್
ಕಾರಣ ಯಾಕೆ ಅಂತ ಹೇಳಿದ್ರೆ, ಈ ಗುಜರಾತ್ ಎಷ್ಟೋ ಕಿಲೋಮೀಟರ್ ಆಯ್ತು, ನಾವು ಅಲ್ಲಿರೋ ಗೀರ್ ತಳಿ ತಂದು ಇಲ್ಲಿ ಸಾಕ್ತಿವಿ ಅಂತವ್ರೆ ಇಲ್ಲಿ ವ್ಯತ್ಯಾಸ ಆಗಿ ಈಗ ಯಾರನ್ನು ಗೀರ್ ಫಾರಂ ಮಾಡಿದವರೆಲ್ಲ ನಷ್ಟ ಅನುಭವಿಸವ್ರೆ.
ಹೌದೌದು. ಹಾಂ ಹಾಂ ಹಾಂ
ಏನ ಅಷ್ಟ ಇಷ್ಟ ಮಲ್ನಾಡ್ ಗಿಡ್ಡ, ಅಮೃತ್ ಮಹಲು ಮತ್ತೆ ಕಾಂಕ್ರೀಜು ಹಳ್ಳಿಕಾರು ನಮ್ಮ ಪ್ರದೇಶಕ್ಕೆ ಸೂಟ್ ಆಯ್ತಾ ಇರೋವು.
ಹಾಂ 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 ಹೌದೌದು.
ಗೀರ್ ಆಗಿರ್ಬೋದು, ತಾರ್ಪಾರ್ಕರ್ ಆಗಿರ್ಬೋದು, ಈ ದೇವಣಿ ಆಗಿರ್ಬೋದು, ಇವ್ಯಾವು ಕೂಡ ಇಲ್ಲಿ ಸಕ್ಸಸ್ ಆಯ್ತಾ ಇಲ್ಲ.
ಹಾಂ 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 ಹಾಂ
ಕಾರಣ ಯಾಕೆ ಅಂದ್ರೆ ಅಲ್ಲಿ ಎಕ್ಸಸ್ ಆಫ್ ಹೀಟು ಅಲ್ಲಿ ಇರ್ತವೆ. ಈ ನಮ್ದು ಸಮಶೀತೋಷ್ಣ ವಲಯ, ಶೀತ ವಲಯ, ಆದ್ರಿಂದ ಇಲ್ಲಿ ಗರ್ಭನೇ ಆಗುದಿಲ್ಲ ಅವು.
ಹಾಂ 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 ಹಾಂ
ಈಗ ಹಿಮಾಚಲ ಪ್ರದೇಶದಲ್ಲಿ ಸೇಬ್ ಬೆಳೀತದೆ ಅಂದ್ರೆ ಅಲ್ಲಿ ವಾತಾವರಣ ಚೆನ್ನಾಗದೆ ಬೆಳೀತದೆ.
ಹಾಂ ಅಲ್ಲಿ
ಆ ಸೇಬ್ನ ನಾವಿಲ್ಲಿ ತಂದ್ ಬೆಳಿತೀವಿ ಅಂದ್ರೆ ಅದು ಪ್ರಕೃತಿ ವಿರುದ್ಧ, ಅದು ಅದನ್ ಮಾಡ್ಬಾರ್ದು.
ಹೌದೌದೌದು. ಹ್ಮ್
ಭಗವಂತ ಯಾವ್ಯಾವ ಪ್ರದೇಶಕ್ಕೆ ಏನೇನ್ ಬೆಳೆ ಇರ್ಬೇಕು, ಯಾವ್ಯಾವ ಪ್ರಾಣಿ ಇರ್ಬೇಕು ಅಂತ ಸೃಷ್ಟಿ ಮಾಡ್ಬಿಟ್ಟವನೆ.
ಹೌದೌದು.
ಅವು ಅಲ್ಲಲ್ಲೇ ಇದ್ರೆ ಅವಕ್ಕೆ ಗೌರವ ಜಾಸ್ತಿ.
ಅದೇ ನಮ್ಮ ಬದುಕು ಕೂಡ ಪ್ರಕೃತಿ ಸ್ನೇಹಿಯಾಗೇ ಇರ್ಬೇಕು ಅಂತ ಹೋಗ್ಬೇಕು.
ಪ್ರಕೃತಿ ಜೊತೆನಲ್ಲೇ ಒಡನಾಟ ಇಟ್ಕೊಂಡು ನಾವ್ ಬದುಕ್ಬೋದು.
ಹಾ
ಅದನ್ ಬಿಟ್ಟು ನಾವ್ ಇಲ್ಲಿ ತಂದಿ ಸರ್ಕಸ್ ಮಾಡಿ ಅವೆಲ್ಲಾನು ಪ್ರಕೃತಿಗೆ ಆಗಿತಾ ಇರೋದೇ ಹಿಂಗ.
ಹಾ ಹಾ ನಾವು ಪ್ರಕೃತಿಗೆ ವಿರುದ್ಧವಾಗಿ ಹೋಗ್ತಾ ಇದ್ದೀವಿ.
ಪ್ರಕೃತಿ ಏನಾಯ್ತದೆ ಅಂದ್ರೆ ಅಲ್ಲಿ ಯಾರೋ ಸೇಬ್ ಬೆಳೆದ್ನ ನಾನ್ ಬೆಳಿಬೇಕು, ಅವನ್ ಯಾರೋ ಅಲ್ಲಿ ಅದ್ಯಾವ್ದೋ ಬೆಳೆದಿದ್ದಂತೆ ನಾನ್ ಬೆಳಿಬೇಕು ಇಲ್ಲಿ ಅನ್ನುವ ಒಂದು ಧಾವಂತ ಹೆಚ್ಕಂಡೆ ಪ್ರಕೃತಿ ಇವತ್ತು ವೈಪರೀತ್ಯಕ್ಕೆ ಒಳಗಾಯ್ತಾ ಇರೋದು.
ಹ್ಮ್ ಹ್ಮ್ ಹಾ ನಿಜ ನಿಜ ಸರ್ ಇದು.
ಹಂಗಾಗಿದೆ.
ಹ್ಮ್ ಸರಿ ಸರ್, ಧನ್ಯವಾದಗಳು ಸರ್.
Okay sir.